ಮಹಾರಾಜರೇ, ಈಗಾದರೂ ನಿಮ್ಮ ಸೋಲನ್ನು ಒಪ್ಪಿಕೊಳ್ಳಿ. ಸೂರ್ಯಾಸ್ತವಾಗಲಿದೆ. ನಮ್ಮ ಐನೂರು ಲಾಡುಗಳನ್ನು ಹಿಂದಿರುಗಿಸಿ.
ಸವಾಲಿನ ನಿರ್ಣಯ ನಾಳೆ ಆಗುವುದು ಗೊತ್ತಿಲ್ಲ.
ನಾಳೆ? ನಾಳೆ ಯಾಕೆ? ನಾಳೆ ಅಂಥದ್ದು ಏನಾಗಲಿದೆ?
ಅದರಿಂದ ನಿಮಗೇನಾಗಬೇಕು? ನಾಳೆ ಆಗುವುದೆಂದರೆ ನಾಳೆ ಆಗುವುದು ಅಷ್ಟೇ. ಮಹಾರಾಜರು ಯಾರು? ನಾವು. ನಾವು ಹೇಳಿದ ಮೇಲೆ ಅದು ಮುಗಿದಂತೆ.
<laughs> ಅಗತ್ಯವಾಗಿ
ನಾಳೆ ಪಂಡಿತ ರಾಮಕೃಷ್ಣನು ಈ ಸಮಸ್ಯೆಗೆ ಪರಿಹಾರ ನೀಡಲಿ. ನಂತರ ಈ ದಿನ ಬರದೇ ಇದ್ದುದಕ್ಕೆ ಆತನಿಗೆ ಶಿಕ್ಷೆ ನೀಡಲಾಗುತ್ತದೆ. ನನ್ನಿಂದ ನೀನು ತಪ್ಪಿಸಿಕೊಳ್ಳಲಾರೆ ಪಂಡಿತ ರಾಮಕೃಷ್ಣ.
ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗುತ್ತದೆ. ಇವತ್ತಾಗಲಿಲ್ಲ ಅಂದರೆ ನಾಳೆ ನಾವು ರಾಜಮುದ್ರೆಯನ್ನು ಖಂಡಿತವಾಗಿ ಬದಲಾಯಿಸುತ್ತೇವೆ. ನಾಳೆ ನಮಗೆ ಅವಕಾಶ ಸಿಗುತ್ತದೆ. ಒಂದು ಬಾರಿ ನಮ್ಮ ಕೈಗೆ ರಾಜಮುದ್ರೆ ಸಿಕ್ಕರೆ ಆಗ ಇಡೀ ವಿಜಯನಗರ ನಮ್ಮ ಮುಷ್ಟಿಯಲ್ಲಿರುತ್ತದೆ.
ಮಹಾಮಂತ್ರಿಗಳೇ,
ಪ್ರಣಾಮಗಳು ಗುರುಗಳೇ.
ಪ್ರಣಾಮ ಮಹಾರಾಜರೇ.
ಹ್ಮ್,
ಇದೇನಾಗ್ತಿದೆ ಆಸ್ಥಾನದಲ್ಲಿ? ಹಸಿರೊಳಗೋಗ್ತಿದೆ.
ಅರೆ, ಇದು ಈ ಅರಮನೆಯಿಂದ ಹೊಗೆ ಹೇಗೆ ಬರುತ್ತಿದೆ?
ಅದು ಒಳಗ್ ಹೋದ್ಮೇಲೆ ಗೊತ್ತಾಗುತ್ತೆ ಮಂತ್ರಿಗಳೇ.
ನಡೆಯಿರಿ.
ನಡೀರಿ.
ಅಯ್ಯೋ ಗುರುಗಳೇ, ಹುಷಾರು, ಕೆಳಗೆ ಹಪ್ಪಳಗಳಿವೆ. ಪ್ರಣಾಮ ಗುರುಗಳೇ.
ಇದೆಲ್ಲ ಏನು ಪಂಡಿತ ರಾಮಕೃಷ್ಣ?
ಏನಾಯ್ತು ಗುರುಗಳೇ, ಬೆಳಿಗ್ಗೆನೆ ಕೋಪದಲ್ಲಿದ್ದೀರಿ? ಕೋಪ ಮಾಡ್ಕೊಳ್ಳೋದಕ್ಕೆ ನನ್ನ ಆಸ್ಥಾನಕ್ಕೆ ಕರೆದ್ರಾ?
ನೋಡಿ ನೋಡಿ ಮಹಾಮಂತ್ರಿಗಳೇ, ಇವನ ಅಹಂಕಾರವನ್ನು ನೋಡಿ. ನಿನ್ನೆ ನಮಗೆ ಅವಮಾನ ಮಾಡಿದನು, ಇಂದು ಆಸ್ಥಾನಕ್ಕೆ ಅವಮಾನ ಮಾಡುತ್ತಿರುವನು. ನೋಡಿ ಆಸ್ಥಾನದ ಸ್ಥಿತಿಯನ್ನು.
ಯಾವುದು ಸರಿ ಅನ್ಸುತ್ತೋ ನಾನು ಅದನ್ನೇ ಮಾಡಿದ್ದು.
ನೋಡಿ ನೋಡಿ ಅವನ ದುಸ್ಸಾಹಸದ ಮಟ್ಟವನ್ನು ನೋಡಿ. ಇಷ್ಟು ದೊಡ್ಡ ತಪ್ಪನ್ನು ಮಾಡಿ ಅವನು ಮಾಡುತ್ತಿರುವುದನ್ನೇ ಸರಿ ಎಂದು ವಾದಿಸುತ್ತಿದ್ದಾನೆ.
ಇದರಲ್ಲಿ ವಾದ ಮಾಡೋದೇನಿದೆ?
ಪಂಡಿತ ರಾಮಕೃಷ್ಣ, ಇದು ಆಸ್ಥಾನ. ಈ ಆಸ್ಥಾನವನ್ನು ನೀವು ನಿಮ್ಮ ಮನೆಯನ್ನಾಗಿ ಮಾಡಿದ್ದೀರಿ.
ತಾತ, ಈಗ ನೋಡ್ತಾ ಇರೋ ನಾನು ಏನೇನ್ ಮಾಡ್ತೀನಿ ಅಂತ. ಸ್ವಾರ್ಥಿ, ನಿನಗ್ ಯಾವಾಗ ಅವಶ್ಯಕತೆ ಇರುತ್ತೋ ಅವಾಗ ನಮ್ಮ ಅಪ್ಪನ್ ಕರೀತ್ಯಾ? ಈಗ ಬಂದಾದ್ಮೇಲೆ ಜಂಬ ತೋರಿಸ್ತಾ ಇದ್ಯಾ? ನಿನ್ ಬಗ್ಗೆ ಗೊತ್ತಿದ್ದೇನೆ ನಾವೆಲ್ಲರೂ ನಿನ್ಗೆ ಪಾಠ ಕಲ್ಸಕ್ ಬಂದಿದೀವಿ. ನಮ್ಮಪ್ಪ ಒಬ್ರೇ ಅಲ್ಲ, ನಾನು ಅವ್ರ ಜೊತೆ ಇದ್ದೀನಿ.
ಇಲ್ಲಿಗೆ ಬನ್ನಿ, ಇಲ್ಲಿಗೆ ಬಂದು ನಮ್ಮೊಂದಿಗೆ ಮಾತನಾಡಿ.
ಬಂದೆ,
ಆಸ್ಥಾನದ ಸ್ಥಿತಿಯನ್ನು ಇದೇನು ಮಾಡಿದ್ರಿ ನೀವು?
ನೀವು ಹೇಳಿದ ಹಾಗೆ ಮಾಡಿದ್ದೀನಿ. ಅಂದ್ರೆ ತಾತ್ಕಾಲಿಕ ಮಹಾರಾಜರೇ.
ನಾವು ಹೇಳಿದ ಹಾಗೆಯೇ?
ಹೌದು, ನಿಮ್ಮ ಆದೇಶದ ಪ್ರಕಾರವೇ ನಡೆಯುತ್ತಿದೆ. ನಾನು ಮಾಡುತ್ತಿರುವುದು ಆಸ್ಥಾನದ ಗೌರವಕ್ಕಾಗಿಯೇ ಅಲ್ಲವೇ?
ಆಸ್ಥಾನದ ಗೌರವಕ್ಕಾಗಿಯೇ ಈ ಒಲೆ, ಈ ಉಯ್ಯಾಲೆ, ಈ ಹಸು, ಇಲ್ಲಿರುವ ಹಪ್ಪಳ, ಇದೆಲ್ಲವೂ ಆಸ್ಥಾನಕ್ಕಾಗಿಯೇ. ಸರಿಯಾಗಿದೆ, ಸರಿಯಾಗಿದೆ. ಅದು ಹೇಗೆಂದು ನಿರೂಪಿಸಿ.
ಇದನ್ನ ಹಿಡ್ಕೊಳ್ಳಿ ಮೊದಲು. ಏ ಹಿಡ್ಕೊಳ್ಳಿ. ಹಾ ನೋಡಿ, ಆಸ್ಥಾನದ ಗೌರವ ರಾಜರ ಆಜ್ಞೆಯನ್ನು ಪಾಲನೆ ಮಾಡುವುದರಲ್ಲಿದೆ. ನಮ್ಮ ರಾಜರು ಕೃಷ್ಣದೇವರಾಯರು.
ಹೌದು,
ಅವರು ನನಗೆ ಮನೆಯಲ್ಲಿಯೇ ಇದ್ದು ಮನೆಯ ಕರ್ತವ್ಯವನ್ನು ಪಾಲಿಸಲು ಆದೇಶ ನೀಡಿದ್ದರು. ನನ್ನ ಮಗನನ್ನು ನೋಡಿಕೊಳ್ಳುವ ಆದೇಶ ನೀಡಿದ್ದರು. ಹಾಗೂ ನೀವು ತಾತ್ಕಾಲಿಕ ಮಹಾರಾಜರು, ನೀವು ನನಗೆ ಆಸ್ಥಾನದ ಕರ್ತವ್ಯವನ್ನು ಪಾಲನೆ ಮಾಡಲು ಹೇಳಿದ್ದೀರಿ.
ಹೌದು, ಹೌದು. ಅದಕ್ಕೆ
ಅದಕ್ಕೆ ಇಬ್ಬರು ಮಹಾರಾಜರ ಆದೇಶವನ್ನು ಪಾಲನೆ ಮಾಡ್ತಿದ್ದೀನಿ. ನಿಮ್ಮ ಆದೇಶದ ಪ್ರಕಾರ ಆಸ್ಥಾನದ ಕರ್ತವ್ಯವನ್ನು ನಿರ್ವಹಿಸಲು ಇಲ್ಲಿದ್ದೀನಿ. ಹಾಗೂ ಕೃಷ್ಣದೇವರಾಯರ ಆದೇಶದ ಅನುಸಾರ ಮನೆಯ ಕರ್ತವ್ಯವನ್ನು ಪಾಲಿಸಲು ಸಂಪೂರ್ಣ ಮನೆಯನ್ನೇ ಇಲ್ಲಿ ತಂದಿದ್ದೇನೆ. ಕೊಡಿ. ಈಗ ನಿಮಗೆ ಇದಕ್ಕಿಂತ ಉತ್ತಮವಾದ ಮಾರ್ಗ ತಿಳಿದಿದ್ದರೆ ಹೇಳಿ.
ಸತ್ಯವಾದ ಮಾತು. ಅದು ಗುರುಗಳೇ, ಅಂದರೆ ತಾತ್ಕಾಲಿಕ ಮಹಾರಾಜರೇ, ಅದು ಪಂಡಿತ ರಾಮಕೃಷ್ಣರು ಸರಿಯಾಗಿ ಹೇಳುತ್ತಿದ್ದಾರಲ್ಲವೇ?
ಹ್ಮ್ ಏನು ಸರಿಯಾಗಿ ಹೇಳುತ್ತಿದ್ದಾನೆ? ಆಸ್ಥಾನದಲ್ಲಿ ಮನೆ ಬಹಳ ವಿಚಿತ್ರವಾಗಿದೆ. ಇಲ್ಲ ಇಲ್ಲ, ಹೊರಡಿ ಹೊರಡಿ, ಇದನ್ನೆಲ್ಲ ತೆಗೆದುಕೊಂಡು ಮನೆಗೆ ಹೋಗಿ ಹೋಗಿ.
ಸರಿ, ನೀವು ಹೇಳದಂತೆ ನಿಮ್ಮ ಆಜ್ಞೆಯೇ ನಡೆಯಲಿ.
ಇದೇನ್ ಅನರ್ಥ ಮಾಡ್ತಿದ್ದೀರಾ ಗುರುಗಳೇ? ಗೊತ್ತಿಲ್ಲ ಅಲ್ಲಿ ಪರದೇಸಿಯಿಂದ ಸೋಲ್ಬೇಕು ಅಂತ ನಿರ್ಧಾರ ಮಾಡಿದ್ದೀರಾ?
ತಾತ್ಕಾಲಿಕ ಮಹಾರಾಜರೇ, ನೀವು ನಿಮ್ಮ ಗಮನವನ್ನು ಕೇವಲ ಕೇವಲ ಸವಾಲಿನ ಮೇಲೆ ಮಾತ್ರ ಇಡಬೇಕು. ಹಾಗೂ ಸವಾಲನ್ನು ಗೆಲ್ಲಲು ನಮಗೆ ಪಂಡಿತ ರಾಮಕೃಷ್ಣರ ಅವಶ್ಯಕತೆ ಇದೆ. ಅರ್ಥ ಮಾಡಿಕೊಳ್ಳಿ, ಸಂಕಟದ ಸಮಯವಿದು.
ಹೌದು ಮಹಾರಾಜರೇ, ನಿಮ್ಗೆ ಗೊತ್ತಲ್ವಾ, ಪ್ರವಾಹದ ಸಮಯದಲ್ಲಿ ಒಂದೇ ತೆಪ್ಪದಲ್ಲಿ ಹುಲಿ ಹಾಗೂ ಜಿಂಕೆ ಪ್ರಯಾಣ ಮಾಡೋದಿಲ್ವಾ? ಅದೇ ರೀತಿ ಇವತ್ತು ಒಂದಿನ ನೀವು ರಾಮಕೃಷ್ಣನ ಪರಿವಾರನ ಈ ಆಸ್ಥಾನದಲ್ಲಿ ಇಟ್ಕೊಳಕ್ಕಾಗೋದಿಲ್ವಾ? ಯೋಚನೆ ಮಾಡಿ.
ಗುರುಗಳೇ, ನಿಮ್ಮ ಕಾಲ್ ಮೇಲೆ ನೀವೇ ಕಲ್ಲು ಹಾಕೋಬೇಡಿ.
ರಾಮಕೃಷ್ಣ ಅವ್ರನ್ನ ನಿಲ್ಸಿ ಗುರುಗಳೇ, ನಿಲ್ಸಿ. ಇಲ್ಲ ಅಂದ್ರೆ ಸವಾಲ್ನ ಪೂರ್ತಿ ಮಾಡಕ್ ಆಗಲ್ಲ.
ಹೌದು.
ಹಾ
ಪಂಡಿತ ರಾಮಕೃಷ್ಣ, ನೋಡಿ, ನೀವು ನಿಮ್ಮ ಮನೆಯವರ ಜೊತೆ ಇಲ್ಲಿಯೇ ಈ ಆಸ್ಥಾನದಲ್ಲಿಯೇ ಇರಬಹುದು.
ಹೇಳಿ. ಇಲ್ಲ ಇಲ್ಲ, ನಾನು ಹೊರಡ್ತೀನಿ ತಾತ್ಕಾಲಿಕ ಮಹಾರಾಜರೇ. ನಾನು ಮನೆಗೆ ಹೋಗುವುದೇ ಸರಿ. ನೀವು ಆಸ್ಥಾನವನ್ನು ಆಸ್ಥಾನದಂತೆ ನಡೆಸಿ. ನನ್ನ ಅವಶ್ಯಕತೆ ನಿಮಗೇನಿದೆ? ನೀವಂತೂ ಚತುರರು, ಬುದ್ಧಿವಂತರು, ಮಹಾಜ್ಞಾನಿ. ಆಸ್ಥಾನದಲ್ಲಿ ನಿಮಗೆ ಏನು ಸಮಸ್ಯೆ ಇರುತ್ತದೆ ಹೇಳಿ.
ಆಹಾ ಅಪ್ಪ, ಮೆಚ್ಕೊಂಡೆ. ಈ ಗುರುಗಳಿಗೆ ನೀನೇ ಸರಿ.
ಪಂಡಿತ ಪಂಡಿತ ರಾಮಕೃಷ್ಣ, ಇದು ನಿಮಗೆ ತಾತ್ಕಾಲಿಕ ಮಹಾರಾಜರ ಆದೇಶ. ನೀವು ಆಸ್ಥಾನದಿಂದ ಹೊರ ಹೋಗಬಾರದು.
ಹೌದಾ? ಈಗ ಮಹಾರಾಜರ ಆದೇಶವಂತೂ ಪಾಲನೆ ಮಾಡಲೇಬೇಕು. ಆದರೆ
ಆದರೆ ಏನು?
ಕೆಲವು ಷರತ್ತುಗಳಿದೆ. ನಾನು ಆಸ್ಥಾನದ ಕೆಲಸಗಳ ಜೊತೆಗೆ ಮನೆಯ ಕೆಲಸಗಳನ್ನು ಮಾಡುತ್ತಿರುತ್ತೇನೆ.
ಸರಿ.
ಅಮ್ಮ ಹೇಳ್ತಾ ಇದ್ದಾರೆ, ಅವ್ರಿಗೆ ಯಾವಾಗ ರಾಮನ ಅವಶ್ಯಕತೆ ಬರುತ್ತೋ ಅವಾಗ ಅವ್ರು ಕರೀತಾರೆ ಅಂತ. ಹೌದು ಅಮ್ಮ, ನನಗೂ ಇವ್ರ ಅವಶ್ಯಕತೆ ಯಾವಾಗಿದೆ ಅನ್ಸುತ್ತೋ ಅವಾಗ ನಾನು ಅವ್ರನ್ನ ಕರಿತೀನಿ.
ಆಗಲಿ.
ನನ್ಗೆ ಆಟಾಡ್ಬೇಕು ಅನ್ಸ್ದಾಗ ಅವ್ನ್ ನನ್ ಜೊತೆ ಆಟಾಡ್ಬೇಕು.
ಹ್ಮ್
ಸರಿ ಸರಿ ಸರಿ. ಈಗ ನಿಮ್ಮ ಷರತ್ತನ್ನು ಹೇಳುವುದನ್ನು ನಿಲ್ಲಿಸಿ. ನಿಮ್ಮೆಲ್ಲ ಷರತ್ತುಗಳಿಗೂ ನನ್ನ ಒಪ್ಪಿಗೆ ಇದೆ. ಗೊತ್ತಿಲ್ಲ ಅಲ್ಲ, ನಿಮಗೆ ಉತ್ತರ ಸಿಗುತ್ತದೆ. ಹ್ಮ್ ಒಂದು ಬಾರಿ ನಾವು ಈ ಸವಾಲನ್ನು ಗೆದ್ದ ನಂತರ ಈ ಪಂಡಿತ ರಾಮಕೃಷ್ಣನನ್ನು ನಾವು ನೋಡಿಕೊಳ್ಳುತ್ತೇವೆ.
ಏನಿದು? ಹಾ, ಇದೇನು ಆಸ್ಥಾನವೋ ಯಾರದಾದರೂ ಮನೆಯೋ? ಹಾ, ಇದೇನಿದು ಮಹಾರಾಜರೇ, ಏನಿದು? ಇದೇನಿದು ಆಸ್ಥಾನವೋ ಮನೆಯೋ? ನೀವು ಈಗಾಗಲೇ ಸೋಲನ್ನು ಒಪ್ಪಿಕೊಂಡಂತಿದೆ ಮಹಾರಾಜರೇ.
ಯಾಕೆ? ನಾನು ನಿಮ್ಮ ಕನಸಿನಲ್ಲಿ ಬಂದಿದ್ದೇನೆ?
ಇಲ್ಲ ಮಹಾರಾಜರೇ, ಸತ್ಯ ಕಣ್ಮುಂದೆನೇ ಇದೆ. ನಾನು ಕನಸು ಯಾಕೆ ಕಾಣಲಿ? ಈ ಆಸ್ಥಾನವನ್ನು ನೋಡಿದರೆ ಯಾರು ಬೇಕಾದರೂ ಹೇಳಬಹುದು ಇದೊಂದು ಮೂರ್ಖರ ಆಸ್ಥಾನವೆಂದು. ಇದೇನು ಮನೆಯೋ ಆಸ್ಥಾನವೋ? ಕೇವಲ ನಿಮ್ಮ ಲಂಗೋಟಿ ಎಲ್ಲೂ ಒಣಗಾಕಿರುವುದು ಕಾಣಿಸುತ್ತಿಲ್ಲವಲ್ಲ.
ಓಹೋ, ನಮ್ಮಪ್ಪನ್ನ ಇವ್ರಿಗೋಸ್ಕರನ ಕರ್ದಿರೋದು ಆಸ್ಥಾನಕ್ಕೆ? ಇವ್ರನ್ನ ನಮ್ಮಪ್ಪ ನೋಡ್ಕೋತಾರೆ, ಆ ತಾತ್ಕಾಲಿಕ ಮಹಾರಾಜರನ್ನ ನಾನ್ ನೋಡ್ಕೋತೀನಿ.
ಹಾ, ಇವನ ಹೆಸರೇನು? ಗೊತ್ತಿಲಾಲ್. ಇದು ನಮ್ಮ ಆಸ್ಥಾನ, ನಮಗೆ ಹೇಗೆ ಬೇಕೋ ಹಾಗೆ ನಾವು ನಿರ್ವಹಿಸುತ್ತೇವೆ. ನಿಮ್ಮ ಕೆಲಸ ನೀವು ನೋಡಿಕೊಳ್ಳಿ, ನಿಮಗೆ ನಿಮ್ಮ ಉತ್ತರ ಸಿಗುತ್ತದೆ. ಸೇವಕರೇ, ಇವರ ಉಳಿದಿರುವ ಲಾಡುವಿನ ತಟ್ಟೆಯನ್ನು ಆಸ್ಥಾನದಲ್ಲಿ ಪ್ರಸ್ತುತಪಡಿಸಿ. ಮಹೋದಯರೇ, ನೋಡಿ, ನಿನ್ನೆ ಉಳಿದಷ್ಟೇ ಲಾಡುಗಳು ಉಳಿದಿವೆ ಅಲ್ಲವೇ?
ಹೌದು ಮಹಾರಾಜರೇ, ಲಾಡು ಅಷ್ಟೇ ಇವೆ. ಆದರೆ ಹಿಂದಿರುಗಿಸಬೇಕಾದ ಲಾಡುಗಳು ಐನೂರಲ್ಲವೇ?
ಇಂತಹ ಚಿಕ್ಕ ಪುಟ್ಟ ಕೆಲಸಗಳನ್ನು ನಾವು ಮಾಡುವುದಿಲ್ಲ. ನಾವು ಮಹಾರಾಜರು. ಇಂತಹ ಕೆಲಸವನ್ನು ನಮ್ಮ ಮಾಮೂಲಿ ಸಲಹಾಗಾರನೇ ಮಾಡುವ.
ನೋಡಿದ್ರಾ, ಇವ್ರ ನಿಜವಾದ ಬಣ್ಣ ಈಗ ಗೊತ್ತಾಯ್ತು. ನಮ್ಮಪ್ಪ ಇವ್ರನ್ನ ನೋಡ್ಕೋತಾರ್ ಬಿಡಿ. ಹ್ಮ್.
ಅರೆ ಪಂಡಿತ ರಾಮಕೃಷ್ಣ,
ಹೇಳಿ ಮಹಾರಾಜರೇ.
ಇಲ್ಲಿ ಬನ್ನಿ, ನಿಮ್ಮ ಅವಶ್ಯಕತೆ ಇದೆ.
ಹಾ, ಬಂದೆ.
ಇದೇನು ಮಾಡುತ್ತಿರುವಿರಿ ಪಂಡಿತ ರಾಮಕೃಷ್ಣ?
ಭತ್ತ ಕುಟ್ತಿದ್ದೀನಿ ಮಹಾರಾಜರೇ.
ಅಯ್ಯೋ ಪಂಡಿತ ರಾಮಕೃಷ್ಣ, ನಾನು ಇಲ್ಲಿ ಕರೆದಿದ್ದು ಇಲ್ಲಿಗೆ ಬನ್ನಿ ನೀವು.
ಭತ್ತ ಕುಟ್ಟಿ ಅಕ್ಕಿ ತೆಗೆಯೋದು ತಡವಾದ್ರೆ ಶಾರದಾ ಕೋಪ ಮಾಡ್ಕೋತಾಳೆ. ನಿಮ್ಗೆ ಗೊತ್ತಲ್ವಾ, ಹೆಂಡತಿ ಕೋಪ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತ.
ಭತ್ತ ಕುಟ್ಟೋ ಕೆಲ್ಸ ಆಯ್ತಾ?
ಹೌದೌದು ಹೌದು, ಕುಟ್ತಾ ಇದ್ದೀನಿ ಕುಟ್ತಾ ಇದ್ದೀನಿ.
ಎತ್ಕೊಳ್ಳಿ.
ಏನು ಅಕ್ಕಿ?
ಎತ್ಕೋಬೇಡಿ, ಭತ್ತನ ಸರಿಯಾಗಿ ಕುಟ್ಟಿ ಬೇಗ ಅಂದೆ.
ಹಾ, ಕುಟ್ತಾ ಇದ್ದೀನಿ ಕುಟ್ತಾ ಇದ್ದೀನಿ.
ಮಹಾಮಂತ್ರಿಗಳೇ,
ಹೇಳಿ. ಬಂದೆ. ಹೇಳಿ ಮಹಾರಾಜರೇ, ಹೇಳಿ ಮಹಾರಾಜರೇ.
ನೋಡಿ, ಅವರಿಗೂ ಆಸ್ಥಾನಕ್ಕೂ ಸಂಬಂಧವೇ ಇಲ್ಲದಂತೆ ಆಡುತ್ತಿರುವರು. ಇವರಿಗೆ ಶಿಕ್ಷೆ ಕೊಡದೆ ಇವರು ಏನೋ ಮಾಡುವುದಿಲ್ಲ. ನಾನು ಈಗಲೇ ಅವನಿಗೆ
ಶಾಂತರಾಗಿ ಮಹಾರಾಜರೇ, ಶಾಂತರಾಗಿ. ಹಾಲನ್ನು ಕರೆಯಬೇಕೆಂದರೆ ಹಸುವಿನ ಒದೆಯನ್ನೂ ತಿನ್ನಬೇಕು. ಒಂದು ಕೆಲಸ ಮಾಡೋಣ, ನಾವಿಬ್ಬರು ಪಂಡಿತ ರಾಮಕೃಷ್ಣರ ಬಳಿ ಹೋಗೋಣ.
ಅದೇ ತಿನ್ನಲು
ಅ, ಇಲ್ಲ, ಸಹಾಯವನ್ನು ಕೇಳಲು. ಹಾ, ನಡೆಯಿರಿ.
ಅಕ್ಕಿ ಈಗ್ಲೇ ಬೇಕು.
ಹಾ, ತಂದೆ ತಂದೆ. ಇದ್ ನೋಡಿ, ಸರಿ ಇದೆ ಅಲ್ವಾ?
ಅಕ್ಕಿ ಹಳ್ಳಿಯಿಂದ ತಂದಿದ್ದೆ.
ಹೌದು, ಅಲ್ವಾ?
ತುಂಬಾ ಚೆನ್ನಾಗಿದೆ
ನೀವು ಇಲ್ಲಿ ಅಕ್ಕಿಯನ್ನು ಕೊಳ್ಳಲು ಬಂದಿರಾ?
ಪಂಡಿತ ರಾಮಕೃಷ್ಣ, ಈಗಲೇ ಇಲ್ಲೋಡಿ ಇಲ್ಲೋಡಿ, ಈ ರೀತಿಯ ವರ್ತನೆಯನ್ನು ನಾವು ಸಹಿಸಲಾರೆವು.
ಶಾಂತರಾಗಿ, ಶಾಂತರಾಗಿ ಮಹಾರಾಜರೇ, ಶಾಂತರಾಗಿ. ಬೇಗ ಬದಲಾಯಿಸು.
ಹಾ, ನಕಲಿ ಮುದ್ರೆ ಕೊಡು.
ನನ್ನ ಬಳಿ ಇಲ್ಲ.
ನನ್ನ ಹತ್ರನೂ ಇಲ್ಲ.
ಏನೋ? ನಡಿ ನಡಿ ನಡಿ.
ನಡಿ ನಡಿ ನಡಿ.
ನಕಲಿ ಮುದ್ರೆ ಎಲ್ಲೋಯ್ತು?
ನಕಲಿ ಮುದ್ರೆ ಯಜಮಾನ್ರ ಹತ್ರನೇ ಇರಬೇಕು.
ಅವರಿಂದ ನಕಲಿ ಮುದ್ರೆಯನ್ನು ಪಡೆಯಲೇಬೇಕು. ಇಲ್ಲವಾದರೆ ಮುದ್ರೆಯನ್ನು ಹೇಗೆ ಬದಲಾಯಿಸುವುದು?
ಹೌದು.
ನಡಿ.
ಹಾಗಾದ್ರೆ ಇವರು ರಾಜಮುದ್ರೆನ್ ಕದಿಯಕ್ ಬಂದಿದ್ದಾರೆ. ನಾನು ಪಂಡಿತ ರಾಮಕೃಷ್ಣರ ಮಗ. ಹೇಗಾದ್ರೂ ಮಾಡಿ ನಾನು ಆ ರಾಜಮುದ್ರೆನ ಕಾಪಾಡ್ಲೇಬೇಕು.
ಅಯ್ಯೋ, ನಕಲಿ ಮುದ್ರೆ ನನ್ನ ಬಳಿಯಲ್ಲೇ ಇದೆಯಲ್ಲ.
ಹಾ ಸರಿ, ಈಗ ಹೇಳಿ.
ನೋಡಿ, ನೀವು ಗುತ್ತಿಲಾಲನ ಸವಾಲಿಗೆ ಉತ್ತರ ನೀಡಬೇಕು.
ಹೇಳಿ. ಸವಾಲ್ ಹೇಳಿ.
ಸವಾಲು ಈ ಲಾಡು. ಅಮ್ಮ ಅಮ್ಮ ಅಮ್ಮ, ಇದೇನು ಮಾಡುತ್ತಿರುವಿರಿ? ಪಂಡಿತ ರಾಮ, ಅಮ್ಮ
ಅಮ್ಮ ಲಾಡು ತಿಂತಾ ಇದ್ದಾರೆ.
ಹಾ, ಅಮ್ಮಂಗೆ ಲಾಡು ತಿನ್ನೋದಕ್ ಬಿಡಿ, ನೀವು ಸವಾಲ್ ಹೇಳಿ.
ಅಯ್ಯೋ, ಸವಾಲು ಸವಾಲು ಇದೇನೆ ಲಾಡು ತಿನ್ನುವುದು.
ಹಾ, ಅಮ್ಮ ಲಾಡು ತಿಂದು ಸವಾಲ್ನ ಪೂರ್ತಿ ಮಾಡ್ತಿದಾರಲ್ವಾ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿದ್ದೀರಿ?
ಅಯ್ಯೋ ಪಂಡಿತ ರಾಮಕೃಷ್ಣ, ಮೊದಲು ನಾವು ಹೇಳುವ ಮಾತನ್ನು ಸಂಪೂರ್ಣವಾಗಿ ಕೇಳಿ.
ಹೇಳಿ
ಹೇಳಿ, ನೀವು ನೀವು ಹೇಳಿ ಹೇಳಿ.
ಹಾ <laughs> ನೋಡಿ, ಓ ನೀವಾ ಪಂಡಿತ ರಾಮಕೃಷ್ಣರು?
ಹೌದು.
ವಿಜಯನಗರದ ಹೆಮ್ಮೆ. ನಿಮ್ಮ ಬಗ್ಗೆ ತುಂಬಾ ಕೇಳಿದ್ದೇನೆ.
ಮತ್ತೆ ನೀವು?
ನಾವು ಗುತ್ತಿಲಾಲ ಪರದೇಸಿ, ರಾಜಗಡದವರು, ತುಂಬಾ ದೊಡ್ಡ ವಿದ್ವಾನರು. <laughs> ನೋಡಿ, ನಮಗೆ ರಾಜಗಡ ರತ್ನದ ಸನ್ಮಾನ ಸಿಕ್ಕಿದೆ.
ಹೌದಾ? ಓ, ಅದು ನೀವೇನಾ?
ಹೌದು.
ನಿಮ್ ಬಗ್ಗೆ ನಾನು ಯಾವತ್ತೂ ಕೇಳಿಲ್ಲ. ಸವಾಲ್ ಹೇಳಿ.
ಸವಾಲು ಕೇವಲ ಇಷ್ಟೇ.
ಹಾ,
ಈ ತಟ್ಟೆಯಲ್ಲಿರುವ ಲಾಡುಗಳನ್ನು ಎಲ್ಲರೂ ತಿನ್ನಬೇಕು ಹಾಗೂ ಅದೇ ಐನೂರು ಲಾಡುಗಳನ್ನು ನಮಗೆ ಹಿಂದಿರುಗಿಸಬೇಕು. ಹೊರಗಿನಿಂದ ಯಾವುದೇ ಲಾಡುಗಳನ್ನು ತರಬಾರದು. <laughs> ಮತ್ತೆ ನಿಮ್ಮ ಬುದ್ಧಿವಂತ ಮಹಾರಾಜರು ಅರ್ಧ ಸವಾಲನ್ನು ಮುಗಿಸಿದ್ದಾರೆ. ಈಗ ಇನ್ನರ್ಧ ಸವಾಲು ಉಳಿದಿದೆ. ಆ ಐನೂರು ಲಾಡುಗಳನ್ನು ನಮಗೆ ಹಿಂದಿರುಗಿಸುವುದು ಅಷ್ಟೇ.
ಓ ಅಮ್ಮ ತಾಯಿ, ಈಗಾಗ್ಲೇ ಲಾಡು ಕಮ್ಮಿ ಆಗಿದೆ, ನೀನ್ ಇನ್ನೂ ತಿಂದು ಕಡಿಮೆ ಮಾಡ್ಬೇಡ. ಅಲ್ಲಿಡು ಅಲ್ಲಿಡು.
ಅಯ್ಯೋ, ನಾನ್ ಎರಡ್ ಲಾಡು ಇಡೋದ್ರಿಂದ ಇದು ಪೂರ್ತಿ ಐನೂರು ಲಾಡು ಆಗ್ಬಿಡುತ್ತಾ? ನಾನಂತೂ ತಿಂತೀನಿ, ನನಗ್ ತುಂಬಾ ಇಷ್ಟ ಆಯ್ತು. ಎತ್ಕೊಳ್ಳಿ.
ಏನ್ ಎತ್ಕೊಳ್ಳಿ ಅಮ್ಮ?
ಅಮ್ಮ ನಿಮಗಲ್ಲ, ನಾನು ಅಮ್ಮಂಗ್ ಹೇಳ್ತಾ ಇದ್ದೀನಿ. ಅಮ್ಮ ಎತ್ಕೊಳ್ಳಿ, ತಿನ್ನಿ ತಿನ್ನಿ.
ಹಾಗಾದರೆ ಈ ಬಾರಿ ಸೋಲು ಖಂಡಿತ ರಾಮಕೃಷ್ಣರೇ.
ಇದು ಎಂಥ ವಿಚಿತ್ರ ಸವಾಲು! ತಿಂದಿರುವ ಲಾಡು ಮರಳಿ ಹೇಗೆ ಬರುತ್ತದೆ?
ನಿಮಗೇನನಿಸುತ್ತದೆ? ಸವಾಲು ಕೇವಲ ಲಾಡು ತಿನ್ನುವುದಷ್ಟೇಯೇ? ಹಾ, ಸವಾಲೆಂದರೆ ಸವಾಲೇ. ಈ ಬಾರಿ ವಿಜಯನಗರದ ಸೋಲು ಖಚಿತ. <laughs> ಏನಾಯಿತು ಪಂಡಿತ ರಾಮಕೃಷ್ಣರೇ? ಏನು ಯೋಚನೆ ಮಾಡುತ್ತಿದ್ದೀರಿ? ಸೋಲನ್ನು ಒಪ್ಪಿಕೊಳ್ಳುತ್ತೀರಲ್ಲವೇ?
ಅಯ್ಯೋ, ಏನ್ ಹೇಳ್ತಿದ್ದೀರಾ? ವಿಜಯನಗರ ಹೇಗೆ ಸೋಲೊಪ್ಕೊಳ್ಳೋದಕ್ಕೆ ಸಾಧ್ಯ?
ನೋಡಿ, ಈಗ ಪಂಡಿತ ರಾಮಕೃಷ್ಣರು ಆಸ್ಥಾನಕ್ಕೆ ಬಂದಿದ್ದಾರೆ. ನಿಮ್ಮ ಬಳಿ ಎಷ್ಟು ಲಾಡು ಇತ್ತೋ ಈಗ ಅಷ್ಟೂ ಸಿಗುತ್ತದೆ.
ಹೌದು. ಹಾ,
ನೀವು ಸ್ವಲ್ಪ ಸಮಾಧಾನದಿಂದಿರಿ.
ಸರಿ, ಖಂಡಿತವಾಗಿಯೂ.
ಪಂಡಿತ ರಾಮಕೃಷ್ಣ, ನೀವು ಸವಾಲನ್ನು ಪೂರ್ತಿ ಮಾಡುವಿರಲ್ಲವೇ?
ಹಾ, ಮಹಾರಾಜರ ಆದೇಶ ಅಲ್ವಾ, ಪೂರ್ತಿ ಮಾಡ್ಲೇಬೇಕು.
ಹ,
ನಡೀರಿ, ಲಾಡುವ ಬಳಿ ಹೋಗೋಣ.
ಬನ್ನಿ, ನಡೀರಿ ನಡೀರಿ.
ನಡೀರಿ.
<laughs>
ಯೋಚಿಸಿ ಯೋಚಿಸಿ, ಶೀಘ್ರವಾಗಿ ಯೋಚಿಸಿ ಪಂಡಿತ ರಾಮಕೃಷ್ಣ, ಯೋಚಿಸಿ ಯೋಚಿಸಿ.
ಯೋಚನೆ ಮಾಡ್ತಿದ್ದೀನಿ. ಸಮಾಧಾನ ಮಾಡ್ಕೊಳ್ಳಿ, ಯೋಚನೆ ಮಾಡ್ತಿದ್ದೀನಿ.
ಯಾವುದಕ್ಕೆ ಉತ್ತರನೇ ಇಲ್ವೋ ಅದನ್ನ ಇವ್ರೇನ್ ಯೋಚನೆ ಮಾಡ್ತಾರೆ? ಒಂದು ಬಾರಿ ನಕಲಿ ಮುದ್ರೆಯನ್ನು ಸೇವಕರಿಗೆ ಕೊಟ್ಟು ಅದನ್ನು ಬದಲಾಯಿಸಿದರೆ ಸಾಕು.
ರಾಮ, ಈ ಬಾರಿ ಸವಾಲು ಕಷ್ಟಕರವಾಗಿದೆ, ಆದರೆ ನೀನು ಪರಿಹಾರ ನೀಡಲೇಬೇಕು. ಏಕೆಂದರೆ ಇದು ವಿಜಯನಗರದ ಪ್ರತಿಷ್ಠೆಯ ಪ್ರಶ್ನೆ. ಹ್ಮ್.
ಅಪ್ಪ, ನೀವ್ ಹೇಗಾದ್ರೂ ಮಾಡಿ ಆ ಲಾಡು ಸವಾಲ್ನ ಪೂರ್ತಿ ಮಾಡೇ ಮಾಡ್ತೀರಾ. ಆದ್ರೆ ನಾನು ಆ ರಾಜಮುದ್ರೆ ಕದಿಯೋದನ್ನ ತಡಿಲೇಬೇಕು.
ಮಕ್ಕಳು ಅಳುತ್ತಾರೆ, ಅವರ ಕೆಲಸವೇ ಅಳುವುದು. ನೀವು ಸವಾಲಿನ ಬಗ್ಗೆ ಯೋಚಿಸಿ.
ತಾತ್ಕಾಲಿಕ ಮಹಾರಾಜರೇ,
ಏನು?
ನಿಮ್ಮ ಮಾತಿನ ಅರ್ಥವೇನು?
ನಾವು ಇಲ್ಲ ಇಲ್ಲ ನಾವು ಆ ರೀತಿ ಹೇಳಲಿಲ್ಲ. ನಮ್ಮ ಮಾತಿನ ಅರ್ಥವೇನೆಂದರೆ, ವಾಸ್ತವದಲ್ಲಿ ಮಗುವಿನ ಅಳು ನಮಗೂ ಸಂಕಟವನ್ನು ತರುತ್ತಿದೆ.
ಹ್ಮ್
ಹಾ,
ನೋಡಿ, ಭಾಸ್ಕರ ಅಳ್ತಾನೆ ಇದ್ದಾನೆ.
ಅಲ್ಲೆಲೆ, ಬಾರೋ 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 ಕಂದ, ಬಾ ಬಾ ಬಾ.
ಕೊಡಿ ಕೊಡಿ ಕೊಡಿ.
ಏನಾಯ್ತು ಏನಾಯ್ತು ನಿನಗೆ?
ಹ್ಮ್, ನಾನ್ ಹೇಗಾದ್ರೂ ಮಾಡಿ ಗುರುಗಳ ಹತ್ರ ಹೋಗ್ಬೇಕು. ಆಗ್ಲೇ ಸಿಂಹಾಸನದ್ವರ್ಗೂ ಹೋಗಕ್ಕಾಗದು. ಆಗ್ಲೇ ನಾನು ಆ ಮುದ್ರೆನ ತಗೊಳಕ್ಕಾಗದು.
ತಾತ್ಕಾಲಿಕ ಮಹಾರಾಜರೇ, ಸ್ವಲ್ಪ ಯೋಚಿಸಿ. ಭಾಸ್ಕರ ಹೀಗೆ ಅಳ್ತಾ ಇದ್ರೆ ಪಂಡಿತ ರಾಮಕೃಷ್ಣ ಯಾವಾಗ ಯೋಚಿಸ್ತಾರೆ? ಇವ್ರು ಯೋಚನೆ ಮಾಡ್ಲಿಲ್ಲ ಅಂದ್ರೆ ಸಮಸ್ಯೆಗೆ ಪರಿಹಾರ ಸಿಗಲ್ಲ.
ಗುರುಗಳೇ, ಮಗುನ ನೀವು ಸಮಾಧಾನ ಮಾಡಿ.
ಇದುವರೆಗೂ ರಾಮನದ್ದಾಯಿತು, ಈಗ ರಾಮನ ಮಗನನ್ನು ಸಹಿಸಿಕೊಳ್ಳುವ ಸರದಿ. ಸರಿ ಇದೆ. ಕೊಡಿ ಕೊಡಿ ಕೊಡಿ, ನಾವು ಸಮಾಧಾನ ಮಾಡುತ್ತೇವೆ.
ಏನಾಯ್ತು? ಅಲ್ಲಲ್ಲಲ್ಲ, ನೀವು ಸಮಾಧಾನ ಮಾಡ್ತೀರಾ?
ಹಾ ಹಾ ನಾವು ಸಮಾಧಾನ ಮಾಡುತ್ತೇವೆ.
ಮಾಡಿಸಿ,
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು.
ಸರಿಯಾಗಿ ಹಾಡಿ.
ಅಯ್ಯೋ, ಅದು ಹಾಗೆ ಇರೋದು.
ಹೌದಾ?
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ಪರವಾಗಿಲ್ವೇ, ಮಗುನ ಸಮಾಧಾನ ಮಾಡೋದಕ್ಕೆ ಚೆನ್ನಾಗೇ ಬರುತ್ತೆ.
ಹೌದು ಹೌದು ಹೌದು.
ಇವ್ರು ನನ್ ಬಲೆಗೆ ಸಿಕ್ಬಿದ್ರು. ನಿಜವಾದ ಆಟ ಇನ್ಮೇಲ್ ಶುರು.
ನೀವು ಅದನ್ನು ನೋಡಿಕೊಳ್ಳಿ ರಾಮಕೃಷ್ಣ, ನಾವು ಭಾಸ್ಕರನನ್ನು ನೋಡಿಕೊಳ್ಳುತ್ತೇವೆ.
ಹೌದು, ನಾನು ಖಂಡಿತವಾಗಿಯೂ ಉಪಾಯವನ್ನು ಯೋಚಿಸುತ್ತೇನೆ.
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.